ಇಲ್ಲಿರುವ ಕಥೆಗಳು ಸ್ತ್ರೀ ಸಂವೇದನೆ ಅಂತ ಹೇಳಿದ್ರು ಪುರುಷರು ಓದಲೇಬೇಕಾದ ಕತೆಗಳಿವು. ಯಾಕಂದ್ರೆ ಹೆಣ್ಣನ್ನು ಅರ್ಥ ಮಾಡ್ಕೊಳ್ಳೋದು ಹೆಂಗ ಅಂತ ಅವ್ರು ಬರ್ಕೊಂತ ಹೋಗ್ತಾರೆ. ಸ್ತ್ರೀ ಸಂವೇದನೆಯನ್ನು ಓದಿ ನೀವು ಗ್ರಹಿಕೆ ಮಾಡಿದ್ರೆ ಆವಾಗ ತಿಳಿತದ ಮಹಿಳಾ ಸಂವೇದನೆಯೊಳಗೆ ಮಹಿಳೆಯರಿಗೆ ಬೇಕಿರೋದೇನು, ವ್ಯಾಲಿಡೇಷನ್, ಅಪ್ರಿಸಿಯೇಷನ್ ಆ್ಯಂಡ್ ರಿಕಗ್ನೇಷನ್. ಎಷ್ಟು ಸರಳದ ಬದುಕಲ್ಲ. ನಾ ಸಾಲಿಗೆ ಹೋಗಕ್ಕೆ ಶುರು ಮಾಡಿದ್ದೆ 84ರಾಗ. ಅವಾಗ ಸರ್ ಬರ್ಯಾಕೆ ಶುರು ಮಾಡಿದ್ರು. ಇನ್ನು ಅವ್ರ ಪುಸ್ತಕದ ಬಗ್ಗೆ ಮಾತಾಡಬೇಕಲ್ಲ ಅನ್ನೋದು ಒಂದು ಹೆದರಿಕೆ. ಎರಡನೇ ಆತಂಕ ಏನು ಅಂದ್ರೆ, ನಾವು ಜರ್ನಲಿಸಮ್ ಸೇರಿದಾಗ ಯಾರ ಹತ್ರ ಕಲಿತ್ವೋ ಅವರೆಲ್ಲ ನನ್ನ ಮುಂದೆ ಕುಂತಾರೆ. ಇನ್ನು ಅವ್ರ ಮುಂದೆ ಕುಂತು ಮಾತಾಡೋದು ಅಂದರೆ ಒಂಥರ ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್ ಹೇಳ್ದಂಗೆ ಇರಲಿ. ಎರಡೂ ಪುಸ್ತಕದ ಬಗ್ಗೆ ಒಂದು ಅಡಿಟಿಪ್ಪಣಿ ಕೊಟ್ಟಿದ್ರು ಸರ್, ಸ್ತ್ರೀ ಸಂವೇದನೆ ಇರುವ ಪುಸ್ತಕಗಳು ಇವು ಅಂತ. ನಮ್ಮ ಮಾತಿಗೆ ಬರೋಕ್ಕೆ ಮೊದಲು ಒಂದು ಸಂಘರ್ಷ ಇರ್ತದೆ, ಸಂವೇದನೆ ಮತ್ತು ಗ್ರಹಿಕೆಯ ನಡುವಿನ ಅರ್ಥಗಳು ಏನು ಅಂತ. ಸಾಮಾನ್ಯವಾಗಿ ಸಂವೇದನೆ ಎಲ್ಲರೂ ಕೈ ಆಡಿಸಿ ಬರ್ತಾರೆ, ಯಾಕಂದ್ರೆ ಭಾಳ ಸರಳದ ಅದು. ಒಂದು ಸ್ತ್ರೀ ಬದುಕಿನ ಸಮಸ್ಯೆಗಳ ಬಗ್ಗೆ ಹೇಳಿದರೆ ಸಾಕು, ಅದಕ್ಕೆ ಸ್ತ್ರೀ ಸಂವೇದನೆ ಅಂತ ಹೆಸರಿಟ್ಬಿಡ್ತಾರೆ. ಸ್ತ್ರೀ ವೇದನೆ ಬಗ್ಗೆ ಬರೆದ್ರೆ ಸಾಕು, ಸ್ತ್ರೀ ಸಂವೇದನೆ ಅಂದ್ಬಿಡ್ತಾರೆ. ಆದ್ರೆ ಗ್ರಹಿಕೆ ಅದಲ್ಲ, ಗ್ರಹಿಕೆಯ ಮಟ್ಟಕ್ಕೆ ಹೋಗೋದಿಲ್ಲ. ಆ ಗ್ರಹಿಕೆ ಮತ್ತು ಸಂವೇದನೆಯ ತಾಕಲಾಟಗಳು ಎಲ್ಲ ಬರಹದೊಳಗೂ ಕಾಣ್ತಾವೆ. ಆದರೆ ಈ ಪುಸ್ತಕಗಳು ಹೆಂಗೆ ಭಿನ್ನ ಅದಾವ ಅಂತ ಮಾತ್ರ ಹೇಳ್ತೇನೆ, ನಾ ಪುಸ್ತಕದಾಗ ಏನದಾವ ಹೇಳೋದಿಲ್ಲ. ಯಾಕಂದ್ರೆ ರಶ್ಮಿಗೆ ಅನಿಸಿದ್ದೇ ಸಂಧ್ಯಾಗ ಅನಿಸ್ಬೇಕಂತೇನಿಲ್ಲ, ಅದು ನೀವು ಓದಿನೇ ತಿಳ್ಕೋಬೇಕು. ಗ್ರಹಿಕೆ ಮತ್ತು ಸಂವೇದನೆಯ ವಿಷಯಕ್ಕೆ ಬಂದಾಗ ನಂಗೆ ಬಿಪಾಶಾ ಬಸು ಫಸ್ಟ್ ಫಿಲಮ್ದೊಂದು ಡೈಲಾಗ್ ನೆನಪಾಗ್ತದೆ. ये भूख सिर्फ पेट की नहीं होती, जिस्म की भी होती है. ಹಸಿವು ಅಥವಾ ದಾಹ ಬರೀ ಹೊಟ್ಟೆಗೆ ಸಂಬಂಧಿಸಿದ್ದಲ್ಲ, ದೇಹದ್ದೂ ಹೌದು ಅಂತ. ಎರಡೂ ಪುಸ್ತಕಗಳಲ್ಲಿಯೂ ವಾಂಛೆ, ಬಯಕೆ, ಮಿಲನ, ಅತ್ಯಾಚಾರ ಅಥವಾ ಅತಿಕ್ರಮಣ, ದೇಹದ ಮೇಲೆ ಅತಿಕ್ರಮಣ, ಅಥವಾ ದೇಹವನ್ನು ಮಾರಾಟ ಮಾಡುವುದು, ಅಥವಾ ದೇಹವನ್ನು ಒಪ್ಪಿಸುವುದು, ಅಥವಾ ದೇಹವನ್ನು ಅರಳಿಸುವುದು, ನರಳಿಸುವುದು, ಕೆರಳಿಸುವುದು, ಇವೆಲ್ಲವೂ ಇಟ್ಕೊಂಡು ಕತೆಗಳು ಬರ್ತಾವೆ. ಯಾವ ಕಥೆಯೊಳಗೆ ಅರಳ್ತದ, ಯಾವ ಕಥೆಯೊಳಗೆ ಜೀವ ನರಳ್ತದ, ಯಾವ ಕಥೆಯೊಳಗೆ ಗಂಡು ಕೆರಳ್ತದ ಅನ್ನೋದು ನೀವು ಓದ್ಕೋಬೇಕು. ಯಾಕಂದ್ರೆ ವರ್ಣಭೇದ ಪುಸ್ತಕದ ಕತೆಗಳು ಇರುವುದೇ ಈ ಬಗ್ಗೆ.
ಕೇಶವ್ ಸರ್ಗೆ ಯಾಕ ಈ ವೇಶ್ಯಾವಾಟಿಕೆ ಅನ್ನೋ ಪದ ನಾವು ಬಳಸಬಾರ್ದು ಅಂತ ಜರ್ನಲಿಸಮ್ ಹೇಳ್ತದೆ. ವೇಶ್ಯಾವೃತ್ತಿ ಅದನ್ನು ಅನ್ಬಾರ್ದಂತ ಬೇಡ. ಹಂಗಾರೆ ಏನು ಹೇಳೋನು? ತನು ತಣಿಸುವ ಈ ಕೆಲಸದ ಬಗ್ಗೆ ಅದು ಎಷ್ಟು ಕಳವಳ ಐತಲ್ಲ, ಅದರಷ್ಟೇ ಸಣ್ಣ ಕುತೂಹಲನೂ ಐತಿ. ಮತ್ತಿಲ್ಲಿ ಎರಡು ಪದಗಳ ತಾಕ್ಲಾಟ ಬರ್ತಾವ. ಹೆಂಗ ಸಂವೇದನೆ ಮತ್ತು ಗ್ರಹಿಕೆಯ ಬಗ್ಗೆ ಹೇಳಿದ್ನೋ ಹಾಗೆ ಪುರುಷ ಪ್ರಧಾನ ಮತ್ತು ಪಿತೃ ಪ್ರಧಾನ, ಅರ್ಥ ಎರಡೂ ಒಂದೇ ಆಗಿರ್ಬೋದು. ಆದ್ರೆ ಪುರುಷ ಪ್ರಧಾನದೊಳಗೆ ಯಾವಾಗಲೂ ಪುರುಷ ಅಹಂಕಾರದ ಮೇಲ್ವಾಳುವಿಕೆ ಕಾಣ್ತದ, ಪಿತೃ ಪ್ರಧಾನದೊಳಗೆ ಒಂದು ತುಸು ಅಂತಃಕರಣ ಇರ್ತದೆ. ಪುರುಷ ಪ್ರಧಾನ ವ್ಯವಸ್ಥೆಯ ಒಂದು ಅಂಗವಾಗಿ ವಿಚಾರ ಮಾಡುವುದಾದ್ರೆ ಮಹಿಳೆಯರು ಮೇಲ್ ಬರಬೇಕು ಅಂದರೆ ಅಲ್ಲಿ ಚಾರಿತ್ರ್ಯ ಹನನ ಆಗಿರಬೇಕು, ಅಥವಾ ಆ ಚಾರಿತ್ರ್ಯಕ್ಕೆ ಏನೂ ಅರ್ಥನೇ ಇಲ್ಲ, ಅಥವಾ ತನ್ನ ದೇಹವನ್ನು ಐಸಿರಿಯಾಗಿ ಬಳಸ್ಕೊಂಡು ಮೆಟ್ಲಾಗಿ ತಗೊಂಡು ಅವಳು ಮುಂದಕ್ಕೆ ಬರ್ತಾಳೆ, ಒಂದು ಯಶಸ್ಸು ಕಾಣ್ತಾಳೆ ಅಂತ ಅನ್ನೋದೊಂದು ಮಿತ್. ಅದು ಸಾಮಾನ್ಯವಾಗಿ ಎಲ್ಲರೂ ಎಲ್ಲ ಯಶಸ್ವಿ ಮಹಿಳೆಯರಿದ್ದಾಗಲೂ ಇದೊಂದು ಎಳೆ ತಂದು ಬಿಡ್ತಾರೆ. ಯಾಕಂದ್ರೆ ಅದು ಪುರುಷ ಪ್ರಧಾನದ ಕಾಂಪ್ಲೆಕ್ಸಿಟಿ, ಇನ್ಸಿಕ್ಯೂರಿಟಿ. ಅದು ಅದೇ ಒಬ್ಬ ಮಹಿಳೆಯನ್ನು ಆಳಬೇಕು ಅಂತ ಅನಿಸೋದು. ಇಲ್ಲಿರುವ ಕತೆಗಳು ಸ್ತ್ರೀ ಸಂವೇದನೆ ಅಂತ ಹೇಳಿದ್ರು ಪುರುಷರು ಓದಲೇಬೇಕಾದ ಕತೆಗಳಿವು. ಯಾಕಂದ್ರೆ ಹೆಣ್ಣನ್ನು ಅರ್ಥ ಮಾಡ್ಕೊಳ್ಳೋದು ಹೆಂಗ ಅಂತ ಅವ್ರು ಬರ್ಕೊಂತ ಹೋಗ್ತಾರೆ. ಸ್ತ್ರೀ ಸಂವೇದನೆಯನ್ನು ಓದಿ ನೀವು ಗ್ರಹಿಕೆ ಮಾಡಿದ್ರೆ ಆವಾಗ ತಿಳಿತದ ಮಹಿಳಾ ಸಂವೇದನೆಯೊಳಗೆ ಮಹಿಳೆಯರಿಗೆ ಬೇಕಿರೋದೇನು, ವ್ಯಾಲಿಡೇಷನ್, ಅಪ್ರಿಸಿಯೇಷನ್ ಆ್ಯಂಡ್ ರಿಕಗ್ನೇಷನ್. ಎಷ್ಟು ಸರಳದ ಬದುಕಲ್ಲ. ಆದ್ರೆ ಇಷ್ಟು ಕೊಡುವಷ್ಟು ಔದಾರ್ಯ, ಧಾರಾಳಿತನ ಪುರುಷರಿಗಿಲ್ಲ ಅನ್ನೋದು ಪಕ್ಕಾ ಗೊತ್ತಾಗ್ತದೆ. ಯಾಕಂದ್ರೆ ಆ ಕತಿಗಳು ಇರುವುದೇ ಹಂಗೆ. ಈ ಕತಿಯೊಳಗಿನ ಒಂದೆರಡು ಎಳೆಗಳು Oscar Wildes Na Nightingales ಕಾದಂಬರಿಯೊಳಗೂ ಬರ್ತಾವ. ಈ ಮೈ ಮನಸ್ಸುಗಳ ಸುಳಿನ ಹಂಗ ಪ್ರತಿ ಕತಿಯೊಳಗೂ ಅಥವಾ ಕಾದಂಬರಿಯೊಳಗೂ ಪದೇ ಪದೇ ಎದುರಾಗುವ ಪ್ರಶ್ನೆ ಒಂದೇನೆ, ಹೌದಾ, ವಾಂಛೆಯ ಕೆನ್ನಾಲಗೆ ಅನ್ನೋದು ಇಷ್ಟು ಸರಳವಾಗಿ ಒಬ್ಬ ಮನುಷ್ಯನ ಆವರಿಸ್ಕೋತದ? ಹಂಗೆ ಆವರಿಸ್ಕೊಳ್ಳುವುದೇ ಹೌದಾದ್ರೆ ನಮ್ಮಲ್ಲಿರುವ ಈ ನೈತಿಕ ಮೌಲ್ಯಗಳು ಅಂತೇನು ಕರಿತೀವಿ ನಾವು, ಅದರ ಬೇರು ಗಟ್ಟಿಯಾಗಿಲ್ವಾ? ಅಥವಾ ಅದರ ಬೇರುಗಳ ಗಟ್ಟಿಯಾಗಿದ್ದರೂ ಬಯಕೆಗಳನ್ನೋದು ಅದನ್ನು ಮೀರಿ ಆಚೆ ವರ್ತಿಸೋ ಹಾಗೆ ಮಾಡ್ತವ? ಇದನ್ನು ಅರ್ಥ ಮಾಡ್ಕೊಳ್ಳೋಕೆ ಕಾದಂಬರಿ ಓದಲೇಬೇಕು.
ನಂಗೆ ಯಾವಾಗೂ ಅನ್ಸೋದೇನಂದ್ರೆ, ಈ ಬಯಕೆಗಳು ಬೇಡಿಕೆಗಳಾಗಿ ಬದಲಾಗಬೇಕಾದ್ರೆ ಅಥವಾ ಮಿಲನ ಕ್ರಿಯೆ ಮುಗಿದಾದ ಮೇಲೆ ಪುರುಷರು ಯಾಕೆ ಡಿಟ್ಯಾಚ್ ಆಗ್ತಾರ? ಯಾಕಂದ್ರೆ ಅವ್ರಿಗದು ಬಿಡುಗಡೆಯ ಕ್ರಿಯೆ. ಮಹಿಳೆಯರು ಯಾಕೆ ಅಂಟ್ಕೋತಾರ? ಯಾಕಂದ್ರೆ ಅವ್ರಿಗದು ಒಳಗೊಳ್ಳುವ ಕ್ರಿಯೆ. ಇಲ್ಲಿ ಪ್ರವೇಶ ಮತ್ತು ಬಿಡುಗಡೆ ಎರಡೂ ಆಗೋದ್ರಿಂದ ಬರೀ ತುಟಿ ಮತ್ತು ಕಟಿಗಳ ಸಂಘರ್ಷವೆನ್ನುವ ಕ್ರಿಯೆಯನ್ನು ಬದಿಗೊತ್ತಿ ಯೋಚನೆ ಮಾಡಿದಾಗ ಆ ಪ್ರಕ್ರಿಯೆ ಅರ್ಥ ಆಗ್ತದೆ, ಜೀವ ಎಲ್ಲಿ ಅಂಟ್ಕೋತದ, ಜೀವ ಎಲ್ಲಿ ಬಿಡುಗಡೆ ಪಡೀತದ ಅಂತ. ಇವೆರಡರ ನಡುವಿನ ಸಂಘರ್ಷ ಇಲ್ಲಿಯ ಹಲವಾರು ಕಥೆಯೊಳಗೆ ಬರ್ತಾವ. ಆ ಕಥೆಯ ಎಳೆನೇ ಮುಂದೆ ದೊಡ್ಡದಾಗಿ ಈ ಕಾದಂಬರಿ ಬರ್ತದೇನೋ ಅಂತ ಅನ್ನಿಸ್ತದೆ. ಪ್ರತ್ಯೇಕವಾಗಿ ಓದಿದ್ರೆ ಎರಡೂ ಓದುವ ಖುಷಿನೇ ಬೇರೆ, ಸುಖ ಅನ್ನೋದಿಲ್ಲ ನಾ, ಯಾಕಂದ್ರೆ ಮತ್ತದು ಬೇರೆ ಅರ್ಥಕ್ಕೆ ಹೋಗ್ತದೆ. ಓದುವ ಖುಷಿ ಯಾವಾಗ ಬರ್ತದೆ ಅಂದ್ರೆ, ಸಂತೋಷ್ ಅಂತ ಹೇಳಿದ್ದಾರೆ, ಸಂತೋಷ್ ಪವಾರ್ ಅಂತ ಹೇಳಿ ಮರಾಠಿ ನಾಟಕಕಾರರು, ಅವರೊಂದು ಮಾತು ಹೇಳ್ತಾರೆ, ನಿಮ್ಮ ಕ್ರಿಯೇಟಿವ್ ವರ್ಕ್ ಏನು ಮಾಡಬೇಕು ಅಂದ್ರೆ ಒಬ್ಬ ಮನುಷ್ಯನ ತಲೆಯಾಗ ಒಂದು ಗುಂಗಿ ಹುಳ ಬಿಡ್ಬೇಕಂತ. ನೀವು ಓದಿದ್ದು ಯಾವಾಗೂ ಸದಾ ಗುಯ್ ಅಂತ ಕೊರಿತಿರಬೇಕು. ಅಂಥ ಗುಂಗಿ ಹುಳ ಈ ಕತಿ ಬಿಡ್ತದೆ ನಿಮ್ಮ ತಲ್ಯಾಗ. ಹೌದಾ? ಹಂಗಾರ ನಾವು ಪ್ರೀತಿಸಿದವರನ್ನು ಬಯಸೋದು ತಪ್ಪಲ್ಲ, ಬಯಸೋದು ತಪ್ಪಲ್ಲ ಅಂದ್ರೆ ಪಡೆಯೋದು ಹೆಂಗೆ ತಪ್ಪಾಕ್ಕದ? ಪಡೆಯೋದು ತಪ್ಪಲ್ಲ ಅಂತಂದ ಮೇಲೆ ನಮ್ಮ ಮೌಲ್ಯಗಳು ಏನು ಹೇಳ್ತಾವಲ್ಲ ಅವು ತಪ್ಪಾಕ್ಕವೇನು ಅಂತ. ಹಸಿವು ದೇಹದ್ದಿರಲಿ ಹೊಟ್ಟೆದಿರಲಿ, ಹಂಗಾರೆ ಅದೊಂದು ಬೇಸಿಕ್ ಇನ್ಸ್ಟಿಂಕ್ಟ್ ಅನ್ನುವ ಮೂಲಕ್ಕೆ ಬಂದು ಸಮಾಧಾನ ಪಡೆಯುವಾಗ ಮತ್ತೆ ಪ್ರಶ್ನೆ ಎದುರಾಗ್ತದೆ, ಮನುಷ್ಯನಿಗೆ ಸಹಜವಾದ ವಿವೇಚನೆ ಇರಬೇಕಾ ಬೇಡವಾ? ಲಾಯಲ್ಟಿ ಅನ್ನುವ ಪದಕ್ಕೆ ಅರ್ಥ ಇದೆಯಾ ಇಲ್ವಾ? ಒಂದು ವೇಳೆ ನಾನು ನನ್ನ ಮನಸ್ಸಿಗೆ ಲಾಯಲ್ ಆಗದೀನಿ ಅಂತ ಅಂದ್ಕೊಂಡು ಬಯಸಿದ್ದೆಲ್ಲವೂ ಪಡೆಯುವ ಹಠಕ್ಕೆ ಬಿದ್ದರೆ ಹೆಂಗೆ? ಇಂಥ ಹಲವಾರು ಪ್ರಶ್ನೆಗಳನ್ನು ಈ ಪುಸ್ತಕಗಳು ನಿಮ್ಮೊಳಗೆ ಹುಟ್ಟಾಕ್ತವೆ. ಅಲ್ಲಿಗೆ ಆ ಗುಂಗಿ ಹುಳ ಬಿಡು ಕೆಲಸನ ಸರ್ ಸಮರ್ಥಗೆ ಮಾಡಾರ. ಇನ್ನು ಒಂದು ದೋಹೆ ನೆನಪಾಗ್ತಿತ್ತು ನಂಗೆ ಯಾವಾಗಲೂ. ಕುಂಭ ಮೇ ಜಲ್ ಜಲ್ ಮೇ ಕುಂಭ, ಭೀತರ್ ಬಾಹರ್ ಪಾನಿ, ಜಲ್ ಜಲ್ ಸೆ ಸಮಾಯ ಕಿಂತು ಜ್ಞಾನ ಪಾಯಿ ಅಂತ. ಅಂದ್ರೆ ಮಡಕೆಯೊಳಗೂ ನೀರದ ಹೊರಗೂ ನೀರದ, ಬಾವಿಗೊಂದು ಕೊಡ ಬಿಟ್ರೆ ಒಳಗೂ ನೀರದ ಹೊರಗೂ ನೀರದ, ನೀರು ನೀರಿನೊಂದಿಗೆ ಸಮಾಗಮ ಆದಾಗ ಅಲ್ಲೊಂದು ಚೈತನ್ಯ ಬರ್ತದ ಅಂತ. ಇದು ಒಳಗಿನ ಹಸಿವೂ ಹೌದು, ಹೊರಗಿನ ಹಸಿವೂ ಹೌದು. ಅವು ಎರಡರ ಸಂಘರ್ಷದೊಳಗೆ ನಾವು ಯಾವುದನ್ನು ಆಯ್ಕೆ ಮಾಡ್ತೀವಿ ಮತ್ತು ಯಾವುದು ಸುಲಭದ ಆಯ್ಕೆ ಮತ್ತು ಯಾವುದು ಸಂಯಮ ಅನ್ನೋದು ಅನ್ನಕ್ಕೆ ಆಸ್ಕರ್ ವೈಲ್ಡ್ನ ನೈಟಿಂಗಲ್ ಕಾದಂಬರಿ ನಿಮಗೆ ಉತ್ತರ ಕೊಡ್ತದೆ.
ಕನಸುಗಳನ್ನು ನಾವೆಲ್ಲರೂ ಕಾಣ್ತೇವೆ. ಸಾಮಾನ್ಯಗೆ ಕನಸಿನ ಬಗ್ಗೆ ಏನು ಹೇಳ್ತೀವಿ ಅಂದ್ರೆ, ಒಂದು ನಮ್ಮ ಸೂಕ್ತ ಮನಸ್ಸಿನೊಳಗೆ ಏನಿರ್ತದ ಅದ ನಮಗೆ ಕನಸ್ನಾಗ ಕಾಣ್ತಾವ ಅಂತ. ಬ್ರೌನ್ ವೈಸ್ ಏನು ಹೇಳ್ತಾರ ಅಂತಂದ್ರೆ, ನಮ್ಮ ಆತ್ಮಕ್ಕೊಂದು ಸ್ಮರಣೆ ಇರ್ತದ, ಅದು ಭಾಳ ಕಡಿಮೆ ಮಟ್ಟದೊಳಗಿರ್ತದ. ಆತ್ಮದ ಹಿಂಚಲನೆ ಆದಾಗ ಹಿಂದಿನದೆಲ್ಲ ನೋಡ್ಕೊಂಬರ್ತೀವಿ, ಆತ್ಮದ ಮುಂಚಲನೆ ಆದಾಗ ನಮಗೆ ದೇಜವು ಆಗ್ತಾವ. ನಾವೆಲ್ಲೋ ಒಮ್ಮೆ ಕನಸ್ನಾಗ ಮುಂದೆ ಹೋಗ್ಬಿಟ್ಟಿರ್ತೇವೆ, ಆಮೇಲೆ ಕಾಲ ಅದ್ರ ಜೊತೆಗೆ ಬಂದಾಗ ಹಿಂಗಾದಂಗೆ ನಂಗೆ ಅನಿಸಿತ್ತು, ಹಿಂಗಾದಂಗೆ ನಂಗೆ ನೆನಪದ ಅಂತ ಏನು ಅಂದ್ಕೋತೀವಿ, ದೇಜವು ಏನಾಗ್ತೈತಿ ಅದು. ಆದ್ರೆ ಖರೇ ಕನಸುಗಳು ಏನು ಹೇಳ್ತಾವ ನಮಗೆ? ನಮ್ಮ ಖರೇನೆ ಒಬ್ಬ ಡ್ರೀಮ್ ಇಂಟರ್ಪ್ರಿಟರ್ ಬೇಕೇನು ಅಂತ ಅನ್ಸಾಕೆ ಶುರು ಮಾಡ್ತದೆ ಈ ಪುಸ್ತಕ. ಯಾಕಂದ್ರೆ ನಂಗೆ ಯಾವಾಗೂ ನೈಟ್ ಮೇರ್ಸ್ ಹಾಂಟ್ ಮಾಡ್ತಾವೆ. ಸೊ ಅದಕ್ಕೆ ನಾ ಕಂಡ್ಕೊಂಡು ಪರಿಹಾರ ಏನಂದ್ರೆ ನಿದ್ದೆ ಮಾಡಬಾರ್ದು. ಮಲ್ಕೊಂಡ್ರಷ್ಟೇ ಬರ್ತಾವಲ್ಲ, ಮಲ್ಕೊಳ್ಳೋದು ಒಮ್ಮೆ ಇದ್ದ ಅದ. ಹಂಗೆ ಮಲ್ಗೂತ ನಾನು ಈ ಟೈಮನ್ನು ಸದುಪಯೋಗ ಪಡಿಸ್ಕೊಳ್ಳೋನು ಅಂತ ಓದ್ತೇನೆ, ಸಿನಿಮಾ ನೋಡ್ತೀನಿ, ವೆಬ್ ಸೀರೀಸ್ ನೋಡ್ತೀನಿ, ಏನಾರೇ ಓದ್ತೇನೆ, ಏನಾರು ಮಾಡ್ತಿರ್ತೀನಿ. ಆದರೆ ಇದು ಜೈವಿಕ ಕ್ರಿಯೆಗೆ ಎಷ್ಟು ವಿರುದ್ಧ ಅನ್ನೋದು ಅರ್ಥ ಆಗಬೇಕಾದ್ರೆ ಮತ್ತಿವರ ವರ್ಣಭೇದ ಕಥಾ ಸಂಕಲನಕ್ಕೆ ಬರಬೇಕು. ವರ್ಣಭೇದದೊಳಗೆ ಮೈ ಬಣ್ಣದ ಬಗೆಗಿನ ಕಥೆ ಇದರ ಶೀರ್ಷಿಕೆ ಆಗತ್ತೆ. ಇಷ್ಟೆಲ್ಲ ಮಾತಾಡಿದ್ದು ಈ ಕತೆ ಸುದ್ದಿಗೆ ಬಂದಾಗ ಭಾಳ ಬಣ್ಣದ ಮಾತು ಅನ್ಸಕ್ಕೆ ಶುರು ಆಗ್ಬಿಡ್ತೈತಿ. ಬಣ್ಣದ ಮಾತಿಗೂ ಮಾತಿನ ಬಣ್ಣಕ್ಕೂ ಬಂದಾಗ ಖರೆ ಒಬ್ಬ ಮನುಷ್ಯಾಗ ನಾವು ಇಷ್ಟು ಕೀಳರಿಮೆ ಬೆಳೆಸು ಹಂಗೆ ಮಾಡಕ್ಕೆ ಸಾಧ್ಯನಾ? ಹಂಗೆ ಮಾಡಿದ್ರೆ ನಮ್ಮ ಯಾವ ಅಹಂಕಾರಕ್ಕೆ ನಾವು ಪೋಷಣೆ ಕೊಡಾಕತ್ತೇವಿ, ನಮ್ಮೊಳಗಿನ ಯಾವ ಮೇಲರಿಮೆಯನ್ನು ನಾವು ಪೋಷಿಸ್ತೀವಿ? ಇಂಥ ಪ್ರಶ್ನೆಗಳನ್ನು ಹುಟ್ಟಾಕ್ತದ ವರ್ಣಭೇದದೊಳಗೆ ಆ ಹುಡುಗ ತೆಗೆದುಕೊಳ್ಳುವ ನಿರ್ಧಾರ, ಅಥವಾ ಅವನ ಹೆಂಡತಿ ತೆಗೆದುಕೊಳ್ಳುವ ನಿರ್ಧಾರ, ಅಥವಾ ಅವರಿಬ್ಬರೂ ಸೇರಿ ತೆಗೆದುಕೊಳ್ಳುವ ನಿರ್ಧಾರ. ಆ ನಿರ್ಧಾರ ಏನಾಗಿತ್ತು? ಒಲವು ಯಾಕೆ ಒಲ್ಲೆ ಆಯಿತು? ಅದು ಅವ್ರಿಗೆ ಯಾಕೆ ಬ್ಯಾಡಾಯಿತು? ಇದೆಲ್ಲ ತಿಳ್ಕೊಬೇಕಾ? ವರ್ಣಭೇದ ಓದ್ರಿ. ಇನ್ನು ಮತ್ತದೇ ಬರ್ತೀನಿ, ಕಥೆಯ ಮೂಲ, ಕಾದಂಬರಿಯ ಮೂಲ ಈ ತನು ತಣಿಸುವ ಕೆಲಸದ ಸುತ್ತಲಿನ ಕೆಲಸಗಳದಾವು. ಮಾತು ಮುಗ್ಸಕ್ಕೆ ಮುಂಚೆ ಒಂದು 2015ರೊಳಗೆ ನಮ್ಮಲ್ಲಿ ಲಾಂಗ್ ಫಾರ್ಮ್ ಜರ್ನಲಿಸಮ್ ಅಂತ ಮಾಡ್ತಿದ್ರು. ನಾನು 1,500 ಕಿಲೋಮೀಟ್ರ್ ಓಡಾಡಿ ಕರ್ನಾಟಕದ ಈ ವೇಶ್ಯಾವೃತ್ತಿಯಲ್ಲಿ ತೊಡಗಿದ್ದವರ ಕಥೆಗಳನ್ನು ಹೆಕ್ಕಿದ್ದೆ.
ಅದ್ರೊಳಗೆ ರಕ್ಕಸ ತಂಗಡಿ ಗೊತ್ತಲ್ಲ, ಅವೆರಡು ಬೇರೆ ಬೇರೆ ಗ್ರಾಮ. ರಕ್ಕಸ ಒಂದು, ತಂಗಡಿ ಒಂದು, ಎರಡು ಬಾಗೇವಾಡಿ ತಾಲೂಕಿನ ಗ್ರಾಮಗಳು. ಅದರ ನಡು ಒಂದು ಗ್ರಾಮ ಬರ್ತದೆ, ಬಂಗಾರಗುಂಡ. ಅಲ್ಲಿ ಎಲ್ಲಮ್ಮ ಅನ್ನುವ ದೇವದಾಸಿ ಗ್ರಾಮ ಪಂಚಾಯಿತಿ ಎಲೆಕ್ಷನಿಗೆ ನಿಂತಿದ್ಲು. ನಾ ಅವ್ರಿಗೆ ಮಾತಾಡ್ಸಕ್ಕೆ ಹೋದಾಗ ಅವರೊಂದು ಮಾತು ಹೇಳಿದರು, ಈ ಇಡೀ ದೇವದಾಸಿ ಅನ್ನುವ ಏನು ಪರಂಪರೆ ಅದ, ಅದು ಮುಗಿಬೇಕು ಅಂದ್ರೆ ಭಾಳ ಸಾಮಾಜಿಕ ಬದಲಾವಣೆ ಅದು ಇದು ನೀವು ದೊಡ್ಡ ದೊಡ್ಡ ಮಾತಾಡ್ತೀರಲ್ಲ, ಅದೆಲ್ಲ ಸುಳ್ಳದ. ಆಗಬೇಕಾಗಿರೋದು ಇಬ್ಬರೇ ಇಬ್ಬರು ಬದಲಿ ಆಗಬೇಕು. ಒಂದು ಹುಟ್ಟಿಸಿದ ಅಪ್ಪ, ಇನ್ನೊಬ್ಬವ ಕೈ ಹಿಡಿದ ಗಂಡ. ಇವರಿಬ್ಬರು ಬರೋಬ್ಬರಿ ಇದ್ರ ಈ ಇಡೀ ಪರಂಪರೆ ಏನದ ಅಥವಾ ಈ ಇಡೀ ಕೆಟ್ಟ ಒಂದು ಸಂಪ್ರದಾಯ ಏನದ ಅದು ನಿಂತು ಹೋಗ್ತದ ಅಂತ. ಹಂಗ ಸ್ತ್ರೀ ಸಂವೇದನೆ ಅನ್ನೋದು ಒಂದು ಪುರುಷ ಪ್ರಧಾನ ವ್ಯವಸ್ಥೆಯೊಳಗ ಹೆಂಗರಳನ್ನು ಬೆಳೆಸುವಂತಹ ಬೀಜ ಮೊಳಕೆ ಒಡಿಬೇಕು ಅಂದ್ರೆ ತಾವೆಲ್ಲರೂ ಇವೆರಡು ಪುಸ್ತಕ ಓದಬೇಕು ಅಂಥೇಳಿ ನನ್ನ ಮಾತು ಮುಗಿಸ್ತೀನಿ. Thank you.